ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ರೈಲ್ವೆ ಕ್ರಿಯಾ ಸಮಿತಿಯ ನೇತೃತ್ವದಲ್ಲಿ ಮಾಡಿ ಈ ಹೋರಾಟ ಮಾಡೋದ್ರಿಂದ ಮುಂದಿನ ಜನಾಂಗಕ್ಕೆ, ಮುಂದಿನ ಪೀಳಿಗೆಗೆ ಅವರೆಲ್ಲ ನೆನೆಸ್ಕೊಂತ ನಮ್ಮ ಯಜಮಾನರು ಈ ರೀತಿ ಕೆಲಸ ಮಾಡೋದು ನಮಗೆ ಅದು ತೊಂದರೆ ನಡೀತದೆ. ಈಗ ಗುಡ್ ಡ್ಯಾಮ್ ಕಟ್ಟ್ಯಾರ. ನಮ್ಮ ಹಿಂದಿನ ಪೂರ್ವಜರು ಡ್ಯಾಮ್ ಕಟ್ಟಿದ್ರೆ ನಾವು ಬೇಕಾಗಿತ್ತು, ಅವರೇ ಡ್ಯಾಮ್ ಕಟ್ಟಿದಾರೆ. ಹಂಗಾಗಿ ನಾವು ತಂದೆ ತಾಯಿ ಬೈತಿರ್ತೀವಿ, ಹುಡುಗರು ತೊಂದರೆ ಬಿಡಪ್ಪ, ಏನು ಬರ್ತದೆ ಮಾಡ್ಬಿಡ್ತಾರೆ. ಈಗ ನಮ್ಮ ಪೂರ್ವಜರು ಡ್ಯಾಮ್ ಕಟ್ಟ್ಯಾರ, ಇವತ್ತು ನಾವು ಎಕರೆಗೆ 50 ಡ್ಯಾಮ್ ಕಟ್ಟಿದ್ದೀವಿ. ಅದೇ ರೀತಿ ನಾವು ಹೋರಾಟ ಮಾಡಿ.
400 ರೂಪಾಯಿ ಒಬ್ಬರಿಗೆ, 450 ರೂಪಾಯಿ ಸುರಪುರದಿಂದ ಬೆಂಗಳೂರು ಹೋಗ್ಬೇಕಾದ್ರೆ. ಅದೇ ರೈಲ್ವೆ ಹೋದ್ರೆ ಕೇವಲ 185 ರೂಪಾಯಿ, 100 ರೂಪಾಯಿ ಮಾಮೂಲು ಟ್ರೈನ್ ಆದ್ರೆ, ಎಕ್ಸ್ಪ್ರೆಸ್ ಅಂದ್ರೆ 150 ರೂಪಾಯಿ ಚಾರ್ಜ್ ಸ್ಲೀಪರ್ ಕೋಚ್ ಅಂತ ಯಾವ್ದಾದ್ರೆ. ನೋಡ್ರಿ, ಅದೆಲ್ಲ ಆಗ್ತಕ್ಕಂಥ ಪ್ರಯಾಣ ಇರ್ತದೆ ಮತ್ತು ನಾವು ಬಸ್ಸಲ್ಲಿ ಆಗ್ತಕ್ಕಂಥ ಪ್ರಯಾಣ ಇರ್ತದೆ. ಯಾತಕ್ಕಾಗಿ ನಾವು ಅದನ್ನ ಆಲೋಚನೆ ಮಾಡಬಾರ್ದು? ನಮ್ಮ ತಾಲೂಕು ಅತ್ಯಂತ ಚೆನ್ನಾಗಿರ್ಬೇಕು, ನಮ್ಮ ಜನರು ಅತ್ಯಂತ ಚೆನ್ನಾಗಿರ್ಬೇಕು, ಸಾರ್ವಜನಿಕರಾಗಿರ್ಬೋದು. ಈಗ ಏನು ಇಲ್ಲಿ ಚಿಂತಕರಾಗಿ ಮಾತಾಡ್ತೀವಲ್ಲ, ಅದನ್ನ ಸ್ವಲ್ಪ ಗಮನದಲ್ಲಿಟ್ಕೊಂಡು ನಾವು ಏನಾದ್ರೂ ನಾವು ಮಾಡ್ಕೊಂಡಾಗ ಕಾರ್ಯಕ್ರಮಗಳು ಬಹಳ ಶಿಸ್ತುಬದ್ಧವಾಗಿ ನಡೀತೀವಲ್ಲ.
ಕೋರ್ಟಿಗೆ ಆದ ಮೇಲೆ ಆಗಿನ ಮುಖ್ಯಮಂತ್ರಿ ಎಸ್ ಎಂ ಕೃಷ್ಣ ಅವರು ನಾವು ಜನಪರವಾಗಿ ಹೋರಾಟ ಮಾಡಿದಕ್ಕೋಸ್ಕರ ನಮ್ಮೆಲ್ಲರ ಮೇಲೆ 85 ಕ್ರಿಮಿನಲ್ ಕೇಸ್ ಹಾಕಿದ್ದಾರೆ, ವಾಪಸ್ ತಗೋಬೇಕು ಅಂದ್ರೆ ಎಸ್ ಎಂ ಕೃಷ್ಣ 88 ಕೇಸ್ ಹಾಕಿದ್ದಾರೆ. ಪೇಪರ್ ಮೇಲೆ ಖಾಲಿ ಇತ್ತು. ಕೊನೆಗೆ ಅವತ್ತಿನ ಅಪೋಸಿಷನ್ ಜಗದೀಶ್ ಶೆಟ್ಟರ್ ಹತ್ರ ಹೋದಾಗ ಜಗದೀಶ್ ಶೆಟ್ಟರ್ ಮಿನಿಟ್ ಹಾಕಿದ್ರು, ಇದೊಂದು ಜನಪರ ಹೋರಾಟ ಅಂತ ಹೇಳಿ. ಕೊನೆಯ ಸಂದರ್ಭದಲ್ಲಿ ಇದೊಂದು ಜನಪರ ಹೋರಾಟ ಅಂತ ಹೇಳಿ ನಮ್ಮ 88 ಕೇಸ್ಗಳನ್ನ ವಿಡ್ರಾ ಮಾಡಿದ್ರು. ಅದಾದ್ಮೇಲೆ ಕೂಡ ನಮ್ಮ ಹೋರಾಟ ರೈಲ್ ರೋಕ ಮಾಡಿದಾಗ 12 ಕೇಸು, ಒಟ್ಟು 100 ಕೇಸ್ ನಮ್ಮ ಮೇಲೆ. ಅವನ ಕೋರ್ಟಲ್ಲಿ ಜಯಶೀಲ. ಅವತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು 1900 ರೈಲ್ವೆ ಮಂತ್ರಿ ಆಗಿದ್ದಾಗ ರೈಲ್ವೆ ಕ್ರಿಯಾ ಸಮಿತಿ ನಿಯೋಗವೊಂದರಿಗೆ ಅವರು ಭೇಟಿ ಮಾಡಿದ್ರು. ತಕ್ಷಣ ಒಪ್ಕೊಳ್ಳಿಲ್ಲ. ಅವತ್ತು ಮೊದಲನೇ ಸಾರಿ ಹೋದಾಗ ನಾನು ಮಾರಿನ ಹಗರಿಬೊಮ್ಮನಹಳ್ಳಿಯಿಂದ ಕ್ಯಾಂಡಿಡೇಟ್ ಆಗಿರ್ತಕ್ಕಂಥ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.